ಗ್ಯಾರಂಟಿಗಳಿಂದ ಸರ್ಕಾರದ ಬೊಕ್ಕಸ ಬರಿದಾಗಿದೆಯಾ? ಸ್ವಪಕ್ಷಕ್ಕೆ ಅನುದಾನ ನೀಡೋದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ? ಅನುದಾನ ಬಿಡುಗಡೆಯಾಗದಿದ್ರೆ ರಾಜಕೀಯ ನಿವೃತ್ತಿ ಪಕ್ಕಾನ? ಅಂಕೋಲಾ ಶಾಸಕ ಸತೀಶ್ ಹೇಳ್ತಾ ಇರುವಂಥದ್ದು. ಸ್ವಪಕ್ಷಕ್ಕೆ ಅನುದಾನ ನೀಡೋದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ? ಅನುದಾನ ಬಿಡುಗಡೆಯಾಗ್ತಿದ್ರೆ ರಾಜಕೀಯ ನಿವೃತ್ತಿ ಆಗತ್ತಾ? ಅಂಕೋಲಾ ಶಾಸಕ ಸತೀಶ್ ಸೈಲ್ ಸ್ಫೋಟಕ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಪಕ್ಷ ಬಿಟ್ಟು ಹೋಗಲ್ಲ, ಆದರೆ ರಾಜೀನಾಮೆ ಕೊಡ್ತೇನೆ ಅಂತ ಹೇಳ್ಬಿಟ್ಟು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಅನುದಾನ ಬೇಕು, ಸ್ಪೆಷಾಲಿಟಿ ಆಸ್ಪತ್ರೆ ಮಾಡುವಂತೆ ಮನವಿ ಕೂಡ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. 3 ವರ್ಷಗಳಿಂದ ಸಿಎಂಗೆ ಮನವಿಯನ್ನ ಮಾಡ್ತಾ ಇದ್ದೀನಿ, ಜನರಿಗೆ ಮಾತ್ರವಲ್ಲ ನನಗೂ ಕೂಡ ಆಸ್ಪತ್ರೆಯ ಅಗತ್ಯ ಇದೆ ಅಂತ ಹೇಳ್ತಿದ್ದಾರೆ.
ಬೇಡ ಮಾರಾಯ, ನೀವು ಲಾಸ್ಟ್ ಟೈಮ್ ಅದನ್ನು ಅಪ್ರೂವಲ್ ಕೊಡದಿದ್ರೆ ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೇನೆ, I will also retire, ನಾನು ಬಿಟ್ಬಿಡ್ತೇನೆ.
ಅಂದರೆ ಸರ್, ಪಕ್ಷ ಬಿಟ್ಟು
ಪಕ್ಷ ಅಲ್ಲಪ್ಪ, ನಾನು ಮತ್ತೆ ರಾಜಕೀಯದಲ್ಲಿ ಮುಂದುವರೆದಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಇರ್ತೇನೆ, ಇದು ಪಕ್ಕ. 50 ಕೋಟಿ ಕೊಟ್ಟಿದ್ರಲ್ಲ, ಅದರೊಳಗೆ ರಿಕ್ವೆಸ್ಟ್ ಮಾಡಿದೆ ಎಲ್ಲರಿಗೂ, ನಾನು 50 ಕೋಟಿ ಅದೇ ಹಾಸ್ಪಿಟ್ಲಿಗೆ ಹಾಕ್ತೇನೆ, ನೀವು ಎಲ್ಲ 25 25 ಕೋಟಿ ಕೊಡಿ ಅಂತ ಹೇಳಿದೆ ಬಾಕಿ ನಮ್ಮವರಿಗೆ.
ಸರ್, ಇದು ಈಗ
ಆವಾಗ ಅವರು ಒಪ್ಕೊಂಡಿಲ್ಲ. ನಮ್ಮ ಮಿನಿಸ್ಟ್ರಿಗೂ ಹೇಳಿದೆ. ಆಮೇಲೆ ಸಿದ್ದರಾಮಯ್ಯ ಹೇಳಿದರು, ಇವ್ರು ಅದು ಬೇಡ ಮಾರಾಯ, ನೀ ಲಾಸ್ಟ್ ಟೈಮ್ ಅದನ್ನು ಕೊಟ್ಟು ದೇವಸ್ಥಾನಕ್ಕೆ ಹಾಕಿದ್ದಿ, ಇದನ್ನು ಬೇರೆ ಕೆಲಸ ಮಾಡ್ಕೊ, ನಾನು ನಿಮಗೆ ಬ್ರಿಡ್ಜ್ ಇದನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿ ಕಾಣಿಸ್ತೇನೆ, ಮಾಡಿಕೊಡ್ತೇನೆ ಅಂತ ಹೇಳ್ಕೊಂಡು.
ಕೆಲಸ ಆಗಬೇಕಾಗಿದೆ.
ಕೆಲಸ ಆಗಬೇಕಾಗಿದೆ. ಅದು ಆಗದಿದ್ದರೆ ಬಜೆಟ್ನಲ್ಲಿ ಅದು ನಾನು ಅದು ಬರದೇ ಇದ್ದರೆ ನೀವು ತಿಳ್ಕೊಂಡು ಬಜೆಟ್ ಆದ ಮಾರನೇ ದಿವಸ ಸತೀಶನ್ ಬಜೆಟ್ ಮನೆಯಲ್ಲೇ, ಮತ್ತು ಎಲ್ಲೂ ಹೋಗೋದಿಲ್ಲ ಸತೀಶ್, ಯಾವುದೇ ಪಕ್ಷದಲ್ಲೂ ಹೋಗೋದಿಲ್ಲ, ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ.
ಸರ್, ಈಗ ನೀವು ರೆಡ್ಡಿ.
ನಾನಂದರೆ.